ಎಲ್ಲರಿಗೂ ನಮಸ್ಕಾರ. ನಮ್ಮ ಸುತ್ತಮುತ್ತಲು ನೋಡಿದ್ರೆ ನೀರು, ಮಣ್ಣು, ಹಚ್ಚ ಹಸಿರಾದ ಎಲೆಗಳು, ಹೀಗೆ ಪ್ರತಿಯೊಂದಕ್ಕೂ ಬೆಳಕನ್ನ ಪ್ರತಿಫಲಿಸೋಕೆ ತಂದೇ ಆದ ಒಂದು ರೀತಿ ಇರುತ್ತಲ್ವಾ? ಆದ್ರೆ ಈ ಪ್ರತಿಫಲನವನ್ನ ಕೇವಲ ಕಣ್ಣಳತೆಯಿಂದ ಹೇಳೋಕಾಗತ್ತಾ? ಖಂಡಿತ ಇಲ್ಲ. ಹಾಗಾದ್ರೆ ಇದನ್ನ ವೈಜ್ಞಾನಿಕವಾಗಿ ನಿಖರವಾಗಿ ಅಳೆಯುವುದು ಹೇಗೆ? ಬನ್ನಿ, ಇವತ್ತು ರೋಹಿತೀಯ ಪ್ರತಿಫಲನತೆ ವಕ್ರರೇಖೆ ಅನ್ನೋ ಈ ಒಂದು ಅದ್ಭುತ ಪರಿಕಲ್ಪನೆಯನ್ನ ತುಂಬಾನೇ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಹಾಗಾದ್ರೆ ನಮ್ಮುಂದಿರುವ ಮೊದಲ ಮತ್ತು ಮುಖ್ಯವಾದ ಪ್ರಶ್ನೆ ಏನೆಂದ್ರೆ, ಭೂಮಿ ಮೇಲಿರೋ ಯಾವುದೇ ಒಂದು ವಸ್ತುವಿನ ಪ್ರತಿಫಲನ ಗುಣವನ್ನ ನಿಖರವಾಗಿ, ಅಂದ್ರೆ ಎಕ್ದಮ್ ಪಕ್ಕಾ ಆಗಿ ಅಳೆಯೋದು ಹೇಗೆ? ಯಾಕಂದ್ರೆ ಓ ಇದು ಜಾಸ್ತಿ ಹೊಳಿತಾ ಇದೆ, ಅದು ಕಮ್ಮಿ ಹೊಳಿತಾ ಇದೆ ಅಂತ ಹೇಳೋದು ಕೇವಲ ಒಂದು ಅಭಿಪ್ರಾಯ ಅಷ್ಟೇ, ಅದು ವಿಜ್ಞಾನ ಆಗಲ್ಲ. ಅದರಲ್ಲೂ ಸಾವಿರಾರು ಕಿಲೋಮೀಟರ್ ದೂರದಿಂದ ನಮ್ಮ ಭೂಮಿಯನ್ನ ನೋಡೋ ಸ್ಯಾಟಲೈಟ್ಗಳಿಗೆ ಈ ಕಣ್ಣಳತೆ ಸಾಕಾಗೋದೇ ಇಲ್ಲ. ಒಂದು ಬೆಳೆ ಆರೋಗ್ಯವಾಗಿದೆಯಾ ಅಥವಾ ಭೂಮಿಯೊಳಗೆ ಯಾವ ಖನಿಜ ಇದೆ ಅಂತ ತಿಳಿಬೇಕು ಅಂದ್ರೆ ಅದಕ್ಕೆ ಅಂಕಿ ಸಂಖ್ಯೆಗಳಲ್ಲಿ ಉತ್ತರ ಬೇಕೇ ಬೇಕು. ಹಾಗಾದ್ರೆ ಆ ನಿಖರವಾದ ಉತ್ತರವನ್ನ ಕಂಡುಹಿಡಿಯೋದು ಹೇಗೆ?
ನೋಡಿ, ಇಲ್ಲಿಯೇ ರೋಹಿತೀಯ ಪ್ರತಿಫಲನತೆ ಅನ್ನೋ ಪರಿಕಲ್ಪನೆ ನಮಗೆ ಸಹಾಯಕ್ಕೆ ಬರೋದು. ಸರಳವಾಗಿ ಹೇಳೋದಾದ್ರೆ ಇದು ಯಾವುದೇ ವಸ್ತುವಿನ ಪ್ರತಿಫಲನವನ್ನ ಸಂಖ್ಯೆಗಳಲ್ಲಿ ಅಳೆಯೋ ಒಂದು ವೈಜ್ಞಾನಿಕ ವಿಧಾನ. ಆದರೆ ಇದರಲ್ಲಿ ಒಂದು ವಿಶೇಷತೆ ಇದೆ. ನಾವಿಲ್ಲಿ ಎಲ್ಲಾ ಬೆಳಕನ್ನು ಒಟ್ಟಿಗೆ ಅಳೆಯೋದಿಲ್ಲ. ಬದಲಾಗಿ ಬೆಳಕಿನಲ್ಲಿರೋ ಪ್ರತಿಯೊಂದು ಬಣ್ಣ ಅಥವಾ ವೈಜ್ಞಾನಿಕವಾಗಿ ಹೇಳೋದಾದ್ರೆ ತರಂಗಾಂತರವನ್ನ, ವೇವ್ಲೆಂತ್, ಪ್ರತ್ಯೇಕವಾಗಿ ಅಳಿತೀವಿ. ಈ ಅಳತೆಯನ್ನ ಸಾಮಾನ್ಯವಾಗಿ ರೋ ಅನ್ನೋ ಗ್ರೀಕ್ ಅಕ್ಷರದಿಂದ ಗುರುತಿಸಲಾಗುತ್ತೆ.
ಈಗ ಇದರ ಹಿಂದಿರೋ ಗಣಿತವನ್ನು ನೋಡೋಣ. ಈ ಸೂತ್ರ ಅಂದ್ರೆ ಫಾರ್ಮುಲಾ ನೋಡೋಕೆ ಸ್ವಲ್ಪ ಕ್ಲಿಷ್ಟ ಅನ್ಸ್ಬೋದು, ಆದ್ರೆ ಇದರ ಹಿಂದಿರೋ ಐಡಿಯಾ ಇದೆಯಲ್ಲ, ಅದು ತುಂಬಾನೇ ಸಿಂಪಲ್. ರೋಹಿತೀಯ ಪ್ರತಿಫಲನತೆ ಅಂದ್ರೆ ಬೇರೇನೂ ಅಲ್ಲ, ಒಂದು ವಸ್ತುವಿನಿಂದ ಎಷ್ಟು ಶಕ್ತಿ ಪ್ರತಿಫಲನವಾಯಿತು, ಅದನ್ನ ಆ ವಸ್ತುವಿನ ಮೇಲೆ ಒಟ್ಟು ಎಷ್ಟು ಶಕ್ತಿ ಬಿದ್ದಿತ್ತು ಅನ್ನೋದ್ರಿಂದ ಭಾಗಿಸೋದಷ್ಟೇ. ಇದೊಂದು ಸರಳವಾದ ಅನುಪಾತ.
ಬನ್ನಿ, ಈ ಸೂತ್ರವನ್ನ ಇನ್ನಷ್ಟು ಬಿಡಿಸಿ ನೋಡೋಣ. ಇಲ್ಲಿ ಇ ಆರ್ ಅಂದ್ರೆ ಪ್ರತಿಫಲಿತಗೊಂಡ ಶಕ್ತಿ, ಅಂದ್ರೆ ರಿಫ್ಲೆಕ್ಟೆಡ್ ಎನರ್ಜಿ. ಹಾಗೆಯೇ ಇ ಐ ಅಂದ್ರೆ ವಸ್ತುವಿನ ಮೇಲೆ ಬಿದ್ದ ಶಕ್ತಿ, ಅಂದ್ರೆ ಇನ್ಸಿಡೆಂಟ್ ಎನರ್ಜಿ. ಪಕ್ಕದಲ್ಲಿರೋ ಲ್ಯಾಂಬ್ಡಾ ಚಿಹ್ನೆ ನಾವಿದನ್ನ ಒಂದು ನಿರ್ದಿಷ್ಟ ತರಂಗಾಂತರದಲ್ಲಿ ಅಳಿತಾ ಇದೀವಿ ಅಂತ ಸೂಚಿಸುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಷ್ಟು ಶಕ್ತಿ ಬಂತು, ಅದರಲ್ಲಿ ಎಷ್ಟು ವಾಪಸ್ ಹೋಯ್ತು, ಇದೇ ಇದರ ಲೆಕ್ಕಾಚಾರ.
ನಮ್ಗೆ ಸಿಕ್ಕ ಆ ಅನುಪಾತವನ್ನ ನಾವು ನೂರರಿಂದ ಗುಣಿಸಿದಾಗ ನಮಗ್ ಸಿಗೋದೇ ಶೇಕಡಾವಾರು ಪ್ರಮಾಣ, ಅಂದ್ರೆ ಪರ್ಸೆಂಟೇಜ್. ಉದಾಹರಣೆಗೆ ಒಂದು ವಸ್ತುವಿನ ರೋಹಿತೀಯ ಪ್ರತಿಫಲನತೆ ಇಪ್ಪತ್ತು ಪರ್ಸೆಂಟ್ ಇದೆ ಅಂತ ಇಟ್ಕೊಳ್ಳೋಣ. ಇದರರ್ಥ ಅದರ ಮೇಲೆ ಬಿದ್ದ ಒಟ್ಟು ಶಕ್ತಿಯಲ್ಲಿ ಅದು ಇಪ್ಪತ್ತು ಪರ್ಸೆಂಟ್ ಶಕ್ತಿಯನ್ನ ಪ್ರತಿಫಲಿಸುತ್ತೆ ಅಂತ. ಹೀಗೆ ಪರ್ಸೆಂಟೇಜಲ್ಲಿ ಹೇಳೋದ್ರಿಂದ ಬೇರೆ ಬೇರೆ ವಸ್ತುಗಳನ್ನ ಹೋಲಿಕೆ ಮಾಡೋದು ತುಂಬಾನೇ ಸುಲಭ ಆಗತ್ತೆ. ಸರಿ, ಈಗ ನಮಗೆ ಒಂದು ನಿರ್ದಿಷ್ಟ ತರಂಗಾಂತರದಲ್ಲಿ ಪ್ರತಿಫಲನತೆ ಎಷ್ಟಿರುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಬೆಳಕಿನಲ್ಲಿ ಕೆಂಪು, ಹಸಿರು, ನೀಲಿ ಹೀಗೆ ನೂರಾರು ತರಂಗಾಂತರಗಳು ಇವೆ. ಹಾಗಾದ್ರೆ ಪ್ರತಿಯೊಂದು ತರಂಗಾಂತರದಲ್ಲಿ ಏನಾಗುತ್ತೆ? ಈ ಎಲ್ಲಾ ಮಾಹಿತಿಯನ್ನ ಒಟ್ಟಿಗೆ ಜೋಡಿಸಿದ್ರೆ ಏನಾಗುತ್ತೆ?
ಆಗ ನಮಗೆ ಸಿಗೋದೇ ರೋಹಿತೀಯ ಪ್ರತಿಫಲನತೆ ವಕ್ರರೇಖೆ. ಇದು ಬೇರೇನೂ ಅಲ್ಲ, ಬೇರೆ ಬೇರೆ ತರಂಗಾಂತರಗಳಲ್ಲಿ ಒಂದು ವಸ್ತುವಿನ ಪ್ರತಿಫಲನತೆ ಹೇಗೆಲ್ಲ ಬದಲಾಗುತ್ತೆ ಅಂತ ತೋರಿಸೋ ಒಂದು ಗ್ರಾಫ್ ಅಷ್ಟೇ. ಈಗ ಈ ವಕ್ರರೇಖೆಯ ಬಗ್ಗೆ ನಿಜವಾಗಲೂ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಏನಂದ್ರೆ, ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಒಂದು ವಿಶಿಷ್ಟವಾದ ಯುನೀಕ್ ಆದ ವಕ್ರರೇಖೆ ಇರುತ್ತೆ. ಇದನ್ನ ಆ ವಸ್ತುವಿನ ರೋಹಿತೀಯ ಸಹಿ ಅಥವಾ ಸ್ಪೆಕ್ಟ್ರಲ್ ಸಿಗ್ನೇಚರ್ ಅಂತ ಕರೀತಾರೆ. ಹೇಗೆ ಪ್ರತಿಯೊಬ್ಬ ಮನುಷ್ಯನ ಬೆರಳಚ್ಚು ಬೇರೆ ಬೇರೆ ಇರುತ್ತೋ ಹಾಗೆಯೇ ಪ್ರತಿಯೊಂದು ವಸ್ತುವಿಗೂ ಈ ವಕ್ರರೇಖೆ ಬೇರೆ ಬೇರೆ ಇರುತ್ತೆ. ಇದೇ ಕಾರಣಕ್ಕೆ ದೂರದಿಂದಲೇ ವಸ್ತುಗಳನ್ನು ಗುರುತಿಸೋಕೆ ಇದು ಅತ್ಯಂತ ನಿರ್ಣಾಯಕ. ಇದನ್ನೇ ಒಂದು ನಿಜವಾದ ಉದಾಹರಣೆ ಜೊತೆ ನೋಡೋಣ ಬನ್ನಿ. ಎಲೆ ಉದುರುವ ಮರಗಳು ಮತ್ತು ಸೂಚಿಪರ್ಣ ಮರಗಳನ್ನ ತೆಗೆದುಕೊಳ್ಳೋಣ. ನಮ್ಮ ಕಣ್ಣಿಗೆ ನೋಡಕ್ಕೆ ಎರಡೂ ಹಸಿರಾಗಿಯೇ ಕಾಣಬಹುದು. ಆದರೆ ಅವುಗಳ ರೋಹಿತೀಯ ಸಹಿ ಇದೆಯಲ್ಲ, ಆ ವಕ್ರರೇಖೆಗಳು ಅವು ಸಂಪೂರ್ಣವಾಗಿ ಭಿನ್ನವಾಗಿರ್ತವೆ. ಉಪಗ್ರಹಗಳು ಈ ಸಣ್ಣ ವ್ಯತ್ಯಾಸವನ್ನೇ ಗ್ರಹಿಸಿ ಲಕ್ಷಾಂತರ ಮರಗಳ ನಡುವೆ ಇವುಗಳನ್ನ ತುಂಬಾನೇ ಸುಲಭವಾಗಿ ಬೇರೆ ಬೇರೆ ಮಾಡ್ತವೆ. ಸರಿ, ಇಲ್ಲಿವರೆಗೂ ನಮ್ಮ ಚರ್ಚೆ ಬಹಳ ಸರಳವಾಗಿತ್ತು ಅಲ್ವಾ? ಎಲೆ ಉದುರುವ ಮರಗಳಿಗೆ ಒಂದು ನಿರ್ದಿಷ್ಟ ವಕ್ರರೇಖೆ ಇರುತ್ತೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಆದ್ರೆ ನಿಜವಾಗಿಯೂ ಪ್ರಪಂಚದಲ್ಲಿರೋ ಎಲ್ಲಾ ಎಲೆ ಉದುರುವ ಮರಗಳ ವಕ್ರರೇಖೆನೂ ಒಂದೇ ಥರ ಇರುತ್ತಾ? ಅಕ್ಷರಶಃ ಒಂದೇ ರೀತಿ? ಅಥವಾ ಇದರಲ್ಲಿ ಇನ್ನಷ್ಟು ಸಂಕೀರ್ಣತೆ ಏನಾದರೂ ಇದೆಯಾ? ಇಲ್ಲಿಯೇ ಒಂದು ಅಚ್ಚರಿಯ ವಿಷಯ ಹೊರಬರುತ್ತೆ. ವಾಸ್ತವದಲ್ಲಿ ಈ ವಕ್ರರೇಖೆಗಳು ಒಂದೇ ಒಂದು ಸಣ್ಣನೆ ಗೆರೆಯಾಗಿರೋದಿಲ್ಲ. ಬದಲಾಗಿ ಅವು ಮೌಲ್ಯಗಳ ಒಂದು ರಿಬ್ಬನ್ ಅಥವಾ ಪಟ್ಟಿಯ ಹಾಗೆ ಕಾಣಿಸುತ್ತವೆ. ಇದು ಕೇಳೋಕೆ ಒಂದು ಸಣ್ಣ ವಿಷಯದ ಹಾಗೆ ಕಂಡ್ರೂ ಕೂಡ ವೈಜ್ಞಾನಿಕವಾಗಿ ಇದು ಅತ್ಯಂತ ನಿರ್ಣಾಯಕವಾದ ಅಂಶ. ಹಾಗಾದ್ರೆ ಈ ರಿಬ್ಬನ್ ಯಾಕೆ ಯಾಕೆ ಅದೊಂದು ಗೆರೆಯಲ್ಲ? ಕಾರಣ ತುಂಬಾ ಸಿಂಪಲ್. ಅದಕ್ಕೆ ಕಾರಣ ನೈಸರ್ಗಿಕ ವ್ಯತ್ಯಾಸ. ಅಂದ್ರೆ ವಾಸ್ತವದಲ್ಲಿ ಒಂದೇ ವರ್ಗದ ವಸ್ತುಗಳಲ್ಲಿ ಕೂಡ ಪ್ರತಿಫಲನತೆಯಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಇದ್ದೇ ಇರ್ತವೆ. ಯಾಕಂದ್ರೆ ಪ್ರಕೃತಿ ಯಾವತ್ತೂ ಸಂಪೂರ್ಣವಾಗಿ ಏಕರೂಪವಾಗಿರೋದಿಲ್ಲ. ಉದಾಹರಣೆಗೆ ನೋಡಿ, ಎಲ್ಲ ಎಲೆ ಉದುರುವ ಮರಗಳು ಒಂದೇ ಜಾತಿಯದ್ದಲ್ಲ. ಒಂದು ಮಾವಿನ ಮರದ ಪ್ರತಿಫಲನತೆ ಒಂದು ಆಲದ ಮರದ ಪ್ರತಿಫಲನತೆಗೆ ಸಮನಾಗಿರೋದಿಲ್ಲ. ಅಷ್ಟೇ ಯಾಕೆ, ಒಂದೇ ಜಾತಿಯ ಎರಡು ಮಾವಿನ ಮರಗಳನ್ನೇ ತೆಗೆದುಕೊಂಡ್ರೂ ಅವುಗಳ ಪ್ರತಿಫಲನತೆಯಲ್ಲಿ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತವೆ. ಈ ಸಣ್ಣ ಸಣ್ಣ ವ್ಯತ್ಯಾಸಗಳೇ ಆ ಒಂದೇ ಒಂದು ಗೆರೆಯನ್ನ ಒಂದು ಪಟ್ಟಿ ಅಥವಾ ರಿಬ್ಬನ್ ಆಗಿ ಪರಿವರ್ತಿಸ್ತವೆ.
ಈಗ ಹೀಗೆ ಯೋಚನೆ ಮಾಡಿ, ನಾವೊಬ್ಬ ವಿಜ್ಞಾನಿ ಅಥವಾ ನಕ್ಷೆ ತಯಾರಕರು. ಒಂದು ಅರಣ್ಯ ಪ್ರದೇಶದ ನಕ್ಷೆ ತಯಾರಿಸುವ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ. ಇದು ಬಹಳ ಮುಖ್ಯವಾದ ಕೆಲಸ ಕೂಡ. ಈ ಮಿಷನ್ನಲ್ಲಿ ನಮ್ಗೆ ಎರಡು ಸ್ಪಷ್ಟ ಗುರಿಗಳಿವೆ. ಮೊದಲನೇದು, ಎಲೆ ಉದುರುವ ಮರಗಳನ್ನು ಗುರುತಿಸೋದು. ಅಂದ್ರೆ ಕೆಲವು ಮರಗಳು ಒಂದು ನಿರ್ದಿಷ್ಟ ಋತುವಿನಲ್ಲಿ ತಮ್ಮೆಲ್ಲಾ ಎಲೆಗಳನ್ನು ಉದುರಿಸ್ತಾವಲ್ಲ, ಆ ರೀತಿಯ ಮರಗಳು. ಇನ್ನು ಎರಡನೇ ಗುರಿ ಸೂಚಿಪರ್ಣ ಮರಗಳು. ಅಂದ್ರೆ ಪೈನ್ ಮರಗಳ ಹಾಗೆ ವರ್ಷವಿಡೀ ಹಸಿರಾಗಿ ಸೂಜಿಯ ಹಾಗೆ ಚೂಪಾದ ಎಲೆಗಳನ್ನು ಹೊಂದಿರುವ ಮರಗಳು. ಈ ಎರಡೂ ಬಗೆಯ ಮರಗಳನ್ನು ನಕ್ಷೆಯಲ್ಲಿ ಬೇರೆ ಬೇರೆಯಾಗಿ ಗುರುತಿಸಬೇಕು.
ಓಕೆ, ನಮ್ಮ ಗುರಿ ಏನು ಅಂತ ಗೊತ್ತಾಯ್ತು. ಈಗ ಮುಂದಿನ ಹೆಜ್ಜೆ, ಈ ಕೆಲಸಕ್ಕೆ ಯಾವ ಸಾಧನ ಬಳಸ್ಬೇಕು? ಅಂದರೆ ಯಾವ ಸಂವೇದಕ ಅಥವಾ ಸೆನ್ಸರ್ ಬಳಸ್ಬೇಕು? ಇದು ನಾವು ತೆಗೆದುಕೊಳ್ಳಬೇಕಾದ ಬಹಳ ಪ್ರಮುಖವಾದ ನಿರ್ಧಾರ. ನಮ್ಮ ಮುಂದೆ ಎರಡು ಆಯ್ಕೆಗಳಿವೆ. ಒಂದು ವಾಯು ಆಧಾರಿತ ಸಂವೇದಕ, ಅಂದ್ರೆ ವಿಮಾನ ಅಥವಾ ಡ್ರೋನ್ ಮೇಲೆ ಅಳವಡಿಸಿದ ವಿಶೇಷ ಕ್ಯಾಮೆರಾಗಳು. ಇನ್ನೊಂದು ಆಯ್ಕೆ ನಮ್ಮದೇ ಕಣ್ಣುಗಳು. ಹೌದು, ಮನುಷ್ಯನ ಕಣ್ಣು ಕೂಡ ಒಂದು ಅದ್ಭುತವಾದ ಸಂವೇದಕವೇ. ಆದರೆ ಇಲ್ಲೇ ಒಂದು ದೊಡ್ಡ ಸಮಸ್ಯೆ ಶುರುವಾಗತ್ತೆ. ನಮ್ಮ ಕಣ್ಣುಗಳನ್ನೇ ಬಳಸಿ ಈ ಕೆಲಸವನ್ನ ಮಾಡೋಕೆ ಹೋದ್ರೆ ಒಂದು ಮೂಲಭೂತವಾದ ಅಡಚಣೆ ಎದುರಾಗುತ್ತೆ. ಆ ಅಡಚಣೆ ಬೇರೇನೂ ಅಲ್ಲ, ಹಸಿರು ಬಣ್ಣದ ಗೊಂದಲ. ನಮ್ಮ ಕಣ್ಣುಗಳಿಗೆ ಈ ಎರಡು ರೀತಿಯ ಮರಗಳ ನಡುವೆ ವ್ಯತ್ಯಾಸ ಕಂಡುಹಿಡಿಯೋಕೆ ಆಗೋದಿಲ್ಲ. ಯಾಕೆ ಹೀಗೆ? ಇದರ ಹಿಂದೆ ಒಂದು ವೈಜ್ಞಾನಿಕ ಕಾರಣವಿದೆ. ಈ ಗೊಂದಲದ ಹಿಂದಿರೋ ವೈಜ್ಞಾನಿಕ ತತ್ವವೇ ರೋಹಿತೀಯ ಪ್ರತಿಫಲನತೆ. ಯಾವುದೇ ವಸ್ತು ನಮ್ಗೆ ಒಂದು ನಿರ್ದಿಷ್ಟ ಬಣ್ಣದಲ್ಲಿ ಕಾಣಿಸೋಕೆ ಕಾರಣ ಅದು ಬೆಳಕನ್ನ ಹೇಗೆ ಪ್ರತಿಫಲಿಸುತ್ತೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಮರಗಳು ಯಾಕೆ ಹಸಿರು ಕಾಣಿಸುತ್ತೆ? ಯಾಕಂದ್ರೆ ಅವು ಸೂರ್ಯನ ಬೆಳಕಿನಲ್ಲಿರೋ ಬೇರೆಲ್ಲಾ ಬಣ್ಣಗಳನ್ನ ಹೀರ್ಕೊಂಡು ಹಸಿರು ಬಣ್ಣವನ್ನ ಮಾತ್ರ ವಾಪಸ್ ಕಳಿಸ್ತವೆ, ಅಂದ್ರೆ ರಿಫ್ಲೆಕ್ಟ್ ಮಾಡುತ್ತವೆ. ಇಲ್ಲೇ ನೋಡಿ ಸಮಸ್ಯೆಯ ಮೂಲ ಇರೋದು. ಎಲೆ ಉದುರುವ ಮರಗಳಾಗಿರ್ಲಿ ಅಥವಾ ಸೂಚಿಪರ್ಣ ಮರಗಳಾಗಿರ್ಲಿ, ಎರಡೂ ಕೂಡ ಬಹುತೇಕ ಒಂದೇ ರೀತಿಯಲ್ಲಿ ಹಸಿರು ಬೆಳಕನ್ನು ಪ್ರತಿಫಲಿಸುತ್ತವೆ. ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಕಣ್ಣುಗಳಿಗೆ ಅವೆರಡೂ ಮೂಲತಃ ಒಂದೇ ತರಹದ ಹಸಿರು ಬಣ್ಣದಂತೆ ಕಾಣಿಸುತ್ತವೆ. ಇದರ ನೇರ ಪರಿಣಾಮ ಏನು? ನಮ್ಮ ಕಣ್ಣುಗಳಿಂದ ಈ ಎರಡು ಜಾತಿಯ ಮರಗಳ ನಡುವೆ ವ್ಯತ್ಯಾಸ ಕಂಡುಹಿಡಿಯೋದು ಅಸಾಧ್ಯವೇ ಸರಿ. ದೂರದಿಂದ ನೋಡಿದಾಗ ಎಲ್ಲವೂ ಒಂದೇ ಹಸಿರು. ಹೀಗಾದಾಗ ನಮ್ಮ ನಕ್ಷೆ ತಯಾರಿಸೋ ಮಿಷನ್ ಸಂಪೂರ್ಣ ಫೇಲ್ ಆಗುತ್ತೆ. ಒಂದು ನಿಮಿಷ, ಬಣ್ಣದಿಂದ ಗುರುತಿಸೋಕೆ ಆಗಲ್ಲ ಅಂದ್ರೆ ಬೇರೆ ದಾರಿಗಳೇ ಇಲ್ವಾ? ಮರದ ಗಾತ್ರ, ಅದರ ಆಕಾರ ಇವುಗಳನ್ನೆಲ್ಲ ನೋಡಿ ಗುರುತಿಸಬಹುದಲ್ವಾ ಅಂತ ಅನ್ಸ್ಬಹುದು. ಬನ್ನಿ, ಅದನ್ನು ನೋಡೋಣ. ಹೌದು, ಖಂಡಿತ. ನಾವು ಕಾಡಿನಲ್ಲೇ ಇದ್ದರೆ, ಅಂದ್ರೆ ನೆಲದ ಮೇಲೆ ನಿಂತು ನೋಡಿದರೆ, ಮರದ ಗಾತ್ರ, ಅದರ ಎಲೆಗಳ ಆಕಾರ ಅಥವಾ ಅದು ಬೆಳೆಯುವ ಜಾಗ, ಈ ತರಹದ ಸ್ಥಳೀಯ ಸುಳಿವುಗಳನ್ನು ಬಳಸಿ ಮರಗಳನ್ನು ಸುಲಭವಾಗಿ ಗುರುತಿಸಬಹುದು. ಆದ್ರೆ ನಾವು ಮಾಡ್ತಿರೋದು ಆಕಾಶದಿಂದ ನಕ್ಷೆ ತಯಾರಿಸೋ ಕೆಲ್ಸ ಅನ್ನೋದನ್ನ ಮರಿಬಾರದು. ಅಷ್ಟು ಎತ್ತರದಿಂದ ನೋಡ್ದಾಗ ಈ ಗಾತ್ರ, ಆಕಾರದಂತಹ ಸಣ್ಣ ಪುಟ್ಟ ವಿವರಗಳೆಲ್ಲ ಕಾಣೋದೇ ಇಲ್ಲ. ಎಲ್ಲವೂ ಒಂದಕ್ಕೊಂದು ಸೇರ್ಕೊಂಡು ಒಂದೇ ಥರ ಕಾಣುತ್ತೆ.